ಓಡಿದ್ದು ಸಾಕೆನಿಸಲಿಲ್ಲವೇ ಓ ಜೀವವೇ, ಓಡಿದ್ದು ಸಾಕೆನಿಸಲಿಲ್ಲವೇ. ಹಣದ ಹಿಂದೆ, ಆಕರ್ಷಣೆ, ಅಧಿಕಾರ, ಮನ್ನಣೆಯ ಹಿಂದೆ ಓಡಿದ್ದು ಸಾಕೆನಿಸಲಿಲ್ಲವೇ. ಇನ್ನಾದರೂ ನಿಲ್ಲು, ಇನ್ನಾದರೂ ನಿಲ್ಲು. ಪ್ರಕೃತಿಯ ಮಡಿಲಲಿ ನಲಿದಾಡುತ್ತಾ ನದಿಯಂತೆ ಮನ ಬಂದೆಡೆ ಹರಿದಾಡುತ್ತಾ, ಪ್ರಕೃತಿಯ ಮಡಿಲಲಿ ನಲಿದಾಡುತ್ತಾ ನದಿಯಂತೆ ಮನ ಬಂದೆಡೆ ಹರಿದಾಡುತ್ತಾ, ಉಸಿರಾಡು ಬಾ ನಿನ್ನ ನೆನಪಲಿ ಮುಳುಗೇಳು ಬಾ, ನಿನ್ನ ನೆನಪಲಿ ಮುಳುಗೇಳು ಬಾ. ಪರಿಸರದಿ ಮಿಂದು ಅವಸರವ ಮರೆತು, ಪರಿಸರದಿ ಮಿಂದು ಅವಸರವ ಮರೆತು ತಿಳಿಯಾಗು ಬಾ. ಹೊಸ ನೀರು ನದಿಯಲ್ಲಿ ಹರಿದಂತೆ, ನವೋತ್ಸಾಹ ಝರಿಯಲ್ಲಿ ಇರುವಂತೆ, ಮರಳಿ ಬೆರೆ ಸೃಷ್ಟಿಯಲಿ ನೇಸರದ ನವವೃಷ್ಟಿಯಲಿ. ಓಡಿದ್ದು ಸಾಕೆನಿಸಲಿಲ್ಲವೇ ಓ ಜೀವವೇ. ಪೂರ್ಣಿಮಾತನಯ.
ಮೂರು ಡಾಟು ಒಂದು ಗೀಟು. ಹೆಂಗಿದೆ ಕವನ?